Hi, hello, welcome back to my channel Kalasrinath. ಇವತ್ತು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ಗೌರಿ ಗಣೇಶ ಹಬ್ಬಕ್ಕೆ ಕೊಡಬೇಕಾಗಿರೋ ಬಾಗ್ನ ಎತ್ಕೊಂಡು. ಇವಾಗ ಬಂದುಬಿಟ್ಟು ದಸರಾಗೆ ಹೋದರೆ ಒಂದೆರಡು ದಿನ ಇದ್ದು ಆರಾಮಾಗಿ ಬರ್ಬೋದು. ಗೌರಿ ಗಣೇಶ ಹಬ್ಬಕ್ಕೆ ಹೋಗೋಕ್ಕಾಗಲ್ಲ, ಮಗ್ಳಿಗೆ ಸ್ಕೂಲ್ ಇರತ್ತೆ, ಮತ್ತು ಒಂದು ದಿನದಲ್ಲಿ ಹೋಗಿ ಬರೋಕ್ಕಾಗಲ್ಲ. ಅದರಿಂದ ಮತ್ತು ನಮ್ಮ ಅಣ್ಣ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳು ಬಂದ್ರೇ ನನ್ನ ಮಕ್ಕಳು ಬರೋದು ಅಂದರು. ಅಂದರೆ ಫಸ್ಟು ನಾನು ಹಬ್ಬ, ದಸರಾ ಹಬ್ಬ ಇಲ್ಲಿ ಮುಗಿಸ್ಕೊಂಡು ಫಸ್ಟು ನಮ್ಮ ತವ್ರ ಮನೆಗೆ ಹೋದೆ. ಅಂದರೆ ಅಲ್ಲಿ ಬ್ಯಾಂಗ್ಳೂರಿನಿಂದ ನಮ್ಮ ತವ್ರ ಮನೆಗೆ ಬರ್ಬೋದು. ಅಕ್ಕ ಅವ್ರ ಊರಿಗೆ ಹೋಗ್ಬೇಕಂದ್ರೆ ಡೈರೆಕ್ಟು ಸ್ವಲ್ಪ ಲೇಟ್ ಆಗುತ್ತೆ. ಅಲ್ಲಿ 7:30 8 ಗಂಟೆಗೆ ಲಾಸ್ಟ್ ಬಸ್ಸು. ಅದಕ್ಕೆ ನಾನು ಫಸ್ಟು ನಮ್ಮ ತವ್ರ ಮನೆಗೆ ಬಂದುಬಿಟ್ಟು ಎರಡನೇ ದಿನ ಹೋಗೋಣ ಅಂದರೆ ಇವರು ನಮ್ಮ ಮಕ್ಳಿದ್ಕೊಂಡು ಇಲ್ಲ ನಾನು ಬರಲ್ಲ ಅಂತ. ನನ್ನ ಮಗಗೆ ಹಸು ಇದ್ದರೆ ಸಾಕು, ಅವ್ನಿಗೆ ತುಂಬ ಇಷ್ಟ. ಅದಕ್ಕೆ ನಾನು ಬರಲ್ಲ ಅಂತ ಅವನು, ಮತ್ತು ನನ್ನ ಮಗಳಿದ್ಕೊಂಡು ಇಲ್ಲ ನಾನು ಇಲ್ಲೇ ಇರ್ತೀನಿ ಬರಲ್ಲ ಅಂದ್ಲು. ಲಾಸ್ಟಿಗೆ ಒಂದು ಡೀಲಿಂಗ್ ಮಾಡಿಕೊಂಡು ಲಾಸ್ಯಕ್ಕ ಬಂದರೆ ನಾನು ಬರ್ತೀನಿ ಅಂತ ಹೇಳಿದ್ರು. ಅವಳನ್ನೂ ರೆಡಿ ಮಾಡಿಕೊಂಡು ಪಾಪ ಹೋದ್ವಿ. ಅವಳಿಗೆ ಕಾಲು ಸ್ವಲ್ಪ ಏಟಾಗಿತ್ತು, ಅದಕ್ಕೆ ಅವಳು ಇಲ್ಲ ಬರ್ತೀನಿ ಅಂತ ನಮಗೋಸ್ಕರ ರೆಡಿ ಆಗಿಬಿಟ್ಟು ಬಂದ್ಲು. ಇನ್ನು ನಮ್ಮ ಅಕ್ಕ ಬಂದುಬಿಟ್ಟು ಫುಲ್ಲು ಅಳಿಯನ ಎತ್ಕೊಂಡು ಎಲ್ಲಿ ನಿಮ್ಮಪ್ಪ ಅಂತ ಕೇಳ್ತಾ ಇದ್ದಾರೆ. ಹೋಗೋಷ್ಟ್ರೊಳಗೆ ಸಾಯಂಕಾಲ ಆಗುತ್ತೆ. ಅವಳು ದೊಡ್ಡವಳು ನಗ್ತಾ ಇದ್ದಾಳೆ, ಇವಳು ಚಿಕ್ಕವಳು. ಸರಿ ಆಯಿತು ಅಂದ್ಬಿಟ್ಟು ಹೋಗಿ ಸ್ವಲ್ಪ ಹೊತ್ತೆಲ್ಲ ಬ್ಯಾಗೆಲ್ಲ ತೆಗೆದಿಕ್ಕಿ ಮತ್ತು ಕುತ್ಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಅಕ್ಕ ಟೀ ಮಾಡಿಕೊಟ್ಲು. ಅಂದರೆ ಗೊತ್ತು ಅಕ್ಕ ಕೂಡ ನನ್ನ ಫೇವ್ರೆಟ್ ಟೀ ಅಂದ್ಬಿಟ್ಟು, ಅದಕ್ಕೆ ಹೋದ ತಕ್ಷಣ ಟೀ ಮಾಡಿಕೊಟ್ಲು. ಸರಿ ಅಂದ್ಬಿಟ್ಟು ಟೀ ಎಲ್ಲ ಕುಡಿದ್ಬಿಟ್ಟು ಅದು ಫುಲ್ಲು ಭತ್ತ ಮೂಟೆ ಹಾಕಿದ್ರು. ನಾನು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಲ್ಲ, ಅದು ಒಂದು ಸಲ ನೋಡಿಲ್ಲ ಅಂದರೆ ನೋಡಿ, ಅದು ಫುಲ್ಲು ಅವ್ರದ್ದು. ಇನ್ನು ನಾಳೆ ನಾಳಿದ್ದೇನೋ ಮಾರ್ತೀನಿ ಅಂತ ಹೇಳಿದ್ಲು ಅಕ್ಕ, ಮಾರಬೇಕು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಆಮೇಲೆ ನಾನು ತಗೊಂಡೋಗಿರೋದೆಲ್ಲ ಒಂದು ತಟ್ಟೆಗೆ ಜೋಡಿಸ್ಕೊಳೋಣ ಅಂದ್ಬಿಟ್ಟು ಎಲ್ಲ ಜೋಡಿಸ್ತಾ ಇದ್ದೀನಿ. ಯಾಕೆಂದರೆ ನಾಳೆ ಕೊಡೋಣ ಅಂದರೆ ಬೆಳಗ್ಗೆ ಮಂಗಳವಾರ ಕೊಡಬಾರ್ದು, ಅದಕ್ಕೆ ಸಾಯಂಕಾಲ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಎಲ್ಲ ತಟ್ಟೆಗೆ ಜೋಡಿಸ್ಕೊತಾ ಇದ್ದೀನಿ. ಇನ್ನು ಫಸ್ಟು ಇದು ಮುಳ್ಬಾಗ್ಲಲ್ಲಿ ಅದೆಲ್ಲ ಶಾಪಿಂಗ್ ಮಾಡಿ ನಾನೇನು ಅದೇನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆಂದರೆ ಮಕ್ಕಳನ್ನ ಕರ್ಕೊಂಡು ಮತ್ತು ಅದೆಲ್ಲ ತಗೊಂಡಿದ್ದು ನಾನೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸರಿ ಅಂದ್ಬಿಟ್ಟು ಇನ್ನು ಇವಾಗ ತಟ್ಟೆಗೆಲ್ಲ ಇಕ್ಕೊಂಡು ನನ್ನ ಮಗ ನೋಡ್ಕೊಂಡಿದ್ದಾನೆ, ಏನಿದು ಅಂತ ಎಲ್ಲ ಕೇಳ್ತಾಯಿದ್ದ. ಅದಕ್ಕೆ ಹೇಳ್ಕೊಂಡು ಅವನ ಜೊತೆ ಮಾತಾಡಿಕೊಂಡು ನಾನು ಆಮೇಲೆ ಸರಿ ಅಂದ್ಬಿಟ್ಟು ವೀಡಿಯೋ ಮಾಡು ಅಂದರೆ ಲಾಸ್ಯ ಬಂದುಬಿಟ್ಟು ಎಲ್ಲ ಬ್ಯಾಕ್ಗ್ರೌಂಡ್ ಫುಲ್ ಎಲ್ಲ ನಮ್ಮ ಅಕ್ಕ ಅಡುಗೆ ಮಾಡ್ತಾಯಿರೋದೆಲ್ಲ ವೀಡಿಯೋ ಮಾಡ್ತಾಯಿದ್ದಾಳೆ. ಅದಕ್ಕೆ ಅಲ್ಲಿ ಸ್ಮೈಲಿ ಹಾಕಿದ್ದೀನಿ. ಅಕ್ಕಗೆ ಹೇಳಿದೆ, ಬೇಡಕ್ಕ ನಿಧಾನಕ್ಕೆ ಆಮೇಲೆ ಊಟ ತಿನ್ಕೊಂಡು ಇದು ಮಾಡೋಣ ಅಂದರೆ, ಇಲ್ಲ ನೀವು ಬೇಗ ಅಲ್ಲಿ ತಿಂತೀರಲ್ಲ ಅದಕ್ಕೆ ನಾನು ಮಾಡ್ತೀನಿ ಅಂತ ಅಕ್ಕ ಅಡುಗೆ ಮಾಡ್ತಾಯಿದ್ಲು. ಸರಿ ಅಂದ್ಬಿಟ್ಟು ಅಕ್ಕ ಆ ಸೈಡ್ ಅಡುಗೆ ಮಾಡ್ಕೊಂಡು ನಾನು ಈ ಸೈಡ್ ಎಲ್ಲ ಜೋಡಿಸ್ಕೊತಾ ಇದ್ದೆ. ಹೆಣ್ಮಕ್ಳಿಗೆ ನನ್ನ ಫೀಲಿಂಗ್, ನನಗೆ ಗೊತ್ತಿರೋ ಪ್ರಕಾರ ಒಂದು ವರ್ಷದಲ್ಲಿ ಗಂಡ ಜೊತೆ ಎಷ್ಟು ಜೊತೆ ಬಟ್ಟೆ ಇಸ್ಕೊಂಡ್ರೂ ತವರು ಮನೆಯಿಂದ ಬರೋ ಬಾಗ್ನ ಅಂದರೆ ಒಂದು ಖುಷಿ, ಅದು ಹೇಳೋಕ್ಕಾಗಲ್ಲ.
ಯಾಕೆಂದರೆ ಅದೇ ಫೀಲ್ ನಾನು ಆಗ್ತೀನಿ. ಇವಾಗ ನನ್ನ ಬರ್ತಡೇ, ಮದುವೆ ದಿನ ಮತ್ತು ಯುಗಾದಿ ಹಬ್ಬ, ದಸರಾ ಎಲ್ಲದಕ್ಕೂ ನಮ್ಮ ಹಸ್ಬೆಂಡ್ ಈಸ್ಕೊಡ್ತಾರೆ. ನನಗೆ ನಮ್ಮ ತವ್ರ ಮನೆಯಿಂದ ಈ ಥರ ಬಾಗಿನ ಕೊಡ್ತಾರಲ್ಲ, ಅವಾಗೇನೋ ಒಂಥರ ಖುಷಿ. ಇನ್ನೊಂದು ನನಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ನನಗೆ ಗೊತ್ತಿರೋ ಪ್ರಕಾರ ನಾವು ಹೆಣ್ಮಕ್ಳಿಗೆ ಬಾಗಿನ ಕೊಡಬೇಕಾದ್ರೆ ಅವರೆಷ್ಟು ಅವತ್ತು ಫೀಲ್ ಆಗ್ತಾರೋ, ಒಂದು ವರ್ಷ ಪೂರ್ತಿ ನಾವು ಅಷ್ಟು ಖುಷಿಯಾಗಿರ್ತಾರೆ ಅಂದರೆ ತವ್ರ ಮನೆಯವರು. ಅದಕ್ಕೆ ನಾನು ವರ್ಷ ವರ್ಷವೂ ಅವ್ರಿಗೆ ಮಿಸ್ ಮಾಡ್ದಿರ ನಮ್ಮ ಅಕ್ಕಗೆ ಬಾಗಿನ ತಗೊಂಡೋಗ್ತೀನಿ. ಮದುವೆ ಆದಾಗ ಫಸ್ಟ್ ಬಂದುಬಿಟ್ಟು ನನ್ನ ಪ್ರೆಗ್ನೆನ್ಸಿ ಮತ್ತು ಬಾಣಂತನ ಹಂಗೆ ಅವಾಗ ತಗೊಂಡೋಗಿಲ್ಲ ನಾನು. ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ಇವಾಗ ವರ್ಷ ವರ್ಷವೂ ಅಕ್ಕಗೆ ಈ ಥರ ಊರಿಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ. ಯಾರಾದರೂ ಈ ವಿಡಿಯೋ ನೋಡೋರು ನಿಮ್ಗೆ ಅಷ್ಟು ಏನಾದರೂ ಗೊತ್ತಿಲ್ಲ ಅಂದರೆ, ಬಾಗಿನ ಅನ್ನೋದು ಹೆಣ್ಮಕ್ಳ ಹತ್ರ ತವ್ರ ಮನೆಯವ್ರು ತಗೊಂಡೋಗಬೇಕು. ಅದು ಮಾತ್ರ ನನಗೊಂದು ಗೊತ್ತಾಯಿತು. ಮತ್ತು ಇದು ಇಕ್ಕಬೇಕು ತಟ್ಟೆಗೆ, ಇದು ಇಕ್ಕಬಾರ್ದು ಅನ್ನೋದೇನಿಲ್ಲ. ನಮ್ಗೆ ಏನೇನು ಆಗುತ್ತೋ ಅದೆಲ್ಲ ತಗೊಂಡೋಗಿ ತಟ್ಟೆಗೆ ಇಕ್ಕಿ ಕೊಡ್ಬೋದು. ಆದರೆ ಹೆಣ್ಮಗು ಹತ್ರಗೆ ತವ್ರ ಮನೆಯವ್ರು ತಗೊಂಡೋಗಿ ಕೊಡಬೇಕು. ಆ ಥರ ಅದೊಂದು ಮಾತ್ರ ತಿಳ್ಕೊಂಡೆ ನಾನು. ಅದಕ್ಕೆ ವರ್ಷ ವರ್ಷ ನಮ್ಮ ಹಸ್ಬೆಂಡ್ ನನ್ನ ಜೊತೆ ಬಂದಿಲ್ಲ ಅಂದ್ರೂ ನಾನೇ ತಗೊಂಡೋಗಿ ಕೊಡ್ತೀನಿ. ಅವ್ರಿಗೆ ಕೆಲಸ ಇರತ್ತೆ, ಯಾಕಂದರೆ ಅವ್ರಿಗೆ ಇವಾಗ ಸ್ವಲ್ಪ ಜವಾಬ್ದಾರಿ ಇದೆ ಅಲ್ಲ, ಮಕ್ಳ ಸ್ಕೂಲು ಮತ್ತು ಅದು ಟೆನ್ಷನ್ನು, ಲೋನು ಅದು ಇದು ಇರತ್ತಲ್ಲ, ಅದರಿಂದ ಸರಿ ಅಂದ್ಬಿಟ್ಟು ಅಕ್ಕಗಿನ್ನ ಅರಿಶಿನ ಕುಂಕುಮ ಎಲ್ಲ ಕೊಡೋಣ ಅಂದ್ಬಿಟ್ಟು ಎಲ್ಲ ಕೊಡ್ತಾಯಿದ್ದೀನಿ. ಅವ್ರ ಮಗಳು ಮಲ್ಕೊಂಡು
ನಮ್ಮಮ್ಮಗೆ ಏನು ಮಾಡ್ತಾ ಇರೋದು ಅಂತ ನೋಡ್ತಾ ಇದ್ಲು. ಸರಿ ಅಂದ್ಬಿಟ್ಟು ಈ ವಿಡಿಯೋ ಯಾರು ನೋಡ್ತಾ ಇದ್ದೀರೋ ಅವರು ಯಾವ ಊರಿನಿಂದ ಅಂದ್ಬಿಟ್ಟು ಒಂದು ಸಲ ಕಾಮೆಂಟ್ ಮಾಡಿ. ಅಂದರೆ ನನ್ನ ವಿಡಿಯೋ ಎಲ್ಲಿವರೆಗೂ ರೀಚ್ ಆಗಿದೆ ಅಂತ ಗೊತ್ತಾಗತ್ತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಾನು ವಿಡಿಯೋದಲ್ಲಿ ಪ್ರತಿ ಸಲ ಹೇಳ್ತೀನಿ, ನಿಮ್ಗೆ ಯಾವ ಥರ ವಿಡಿಯೋ ಬೇಕೋ ನನಗೆ ಹೇಳಿ ಅಂದ್ಬಿಟ್ಟು. Thank you for watching.